Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಮೂರನೇ ದಿನದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಊರಿಗೂ ಕೂಡ ಹೊರಡಬೇಕು. ಸೊ ಇಲ್ಲಿ ನಮ್ಮ ಅತ್ತಿಗೆ ನುಗ್ಗೆ ಸೊಪ್ಪಿನ ಹೆಸರು ಮಾಡ್ತಾಯಿದ್ದಾರೆ. ಇವತ್ತು ನಾವು ಗುರುವಾರ ಆಗಿರೋದ್ರಿಂದ ನಾನು ಗುರುವಾರ ನಾನ್ ವೆಜ್ ತಿನ್ನೋದಿಲ್ಲ. ಸೊ ಹಾಗಾಗಿ ಉಪ್ಪೆಸರು, ನುಗ್ಗೆ ಸೊಪ್ಪಿನ ಪಲ್ಯ, ಮುದ್ದೆ ಮಾಡಿಕೊಟ್ರು. ಸೊ ಊಟ ಮಾಡಿಕೊಂಡು ನಾವು ಊರಿಗೆ ಹೊರಟ್ವಿ ರಿಟರ್ನು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಈಗ ಊರಿಗೆ ಹೊರಡ್ತಾ ಇದ್ದೀವಿ ಕಾರಲ್ಲಿ. ಆ್ಯಂಡ್ ಚೆನ್ನಾಗಿತ್ತು, ಹಬ್ಬ ಎಲ್ಲ ಆಯಿತು, ಮುಗಿಸ್ಕೊಂಡು ಈಗ ರಿಟರ್ನು ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಈಗ ಊರಿಗೆ ಹೋದ್ಮೇಲೆ ಮತ್ತೆ ನಮ್ಮ ಅಳಿಯಂದು ಬರ್ಡೇ ಇದೆ. ಸೊ ಅಲ್ಲಿಗೆ ಕೂಡ ಹೋಗಬೇಕು. ನೋಡೋಣ ಹೇಗಾಗುತ್ತೆ ಇವತ್ತಿನ ವ್ಲಾಗ್ ಅನ್ನೋದನ್ನು ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಇವತ್ತು ಕೂಡ ಕ್ರಿಕೆಟ್ ಮ್ಯಾಚ್ ಇತ್ತು. ಪಾಪ ಬಿಸಿಲಲ್ಲಿ ಆಡ್ತಾನೇ ಇದ್ದರು. ಸೊ ಅದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆ್ಯಂಡ್ ಇಲ್ಲಿ ನನ್ನ ಮಗಳು ಕ್ವಾಟ್ಲೆ ಕೊಡ್ತಾ ಇದ್ದಾಳೆ ಕಾರಲ್ಲೂ ಕೂಡ, ಅವ್ರ ಅಪ್ಪಾಜಿ ಕಾರು ಓಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಹಿಂದೆ ಅದು ಕೊಡು ಇದು ಕೊಡು ಅಂದ್ಕೊಂಡು ಅವ್ರ ಅಪ್ಪಾಜಿ ಒಂದು ಅದೇ ಈಗ ಸ್ಲೇಟ್ ಥರ ಬರುತ್ತಲ್ಲ ಪೆನ್ನಲ್ಲಿ ಬರೆಯುವಂಥದ್ದು, ಸೊ ಅದನ್ನು ತಗೊಂಬಂದು ಕೊಟ್ಟಿದ್ದಾರೆ. ಅದನ್ನು ಕೊಡು ಕೊಡು ಅಂತ ಇದು ಮಾಡ್ತಾಯಿದ್ಲು. ಅದು ಏನು ತಂದು ಕೊಡ್ತೀವೋ ಅದನ್ನು ಬೇಗ ಹಾಳು ಮಾಡಿಬಿಡ್ಬೇಕು ನನ್ನ ಮಗಳಿಗೆ. ಸೊ ಹಾಗೆ ನಾನು ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ಅಳ್ತಾಯಿದ್ಲು ಅಷ್ಟೇ. ಮನೆಗೆ ಬಂದ್ವಿ. ಅದಾದಮೇಲೆ ಮನೆಗೆ ಬಂದ ಹಾಫ್ ಆನ್ ಅವರಲ್ಲೇ ಒಂದು ಪಾರ್ಸೆಲ್ ಬಂತು ಮೀಶೋದಲ್ಲಿ. ಸೊ ನಾನು ಒಂದಷ್ಟು ಫೋಟೋಗಳ್ನ ನಾನು ಏನು ಕೂಡಿಡಬೇಕು ಅನ್ನೋ ಥರ ಒಂದು ಪ್ಲ್ಯಾನ್ ಇತ್ತು. ಸೊ ಹಾಗೆ ಮೀಶೋದಲ್ಲಿ ನೋಡುವಾಗ ಈ ಥರ ಒಂದು ಸಿಕ್ತು. ಆ್ಯಕ್ಚುಲಿ ಇದನ್ನು ದಿವ್ಯಾ ಮಾಡಿಸಿದ್ಲು. ಸೊ ಅವಳು ಕೂಡ ಈ ಥರ ಮಾಡಿಸು ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಕೂಡ ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ಏನಿಲ್ಲ, ವಾಟ್ಸಪ್ಪಲ್ಲಿ ಅವರು ಆ ಪೇಜಲ್ಲಿ ಏನು ಮೀಶೋದ ಇರುತ್ತಲ್ಲ ಆ ಆ್ಯಪಲ್ಲಿ ಒಂದು ಪೇಜ್ ಸಿಗುತ್ತೆ ಇದೇ ಥರನೇ. ಅದರಲ್ಲಿ ಅವ್ರ ನಂಬರ್ ಕೊಟ್ಟಿರ್ತಾರೆ. ಅದಕ್ಕೆ ವಾಟ್ಸಪ್ಪಲ್ಲಿ ನಮ್ಮ ಫೋಟೋಸ್ನ ಸೆಂಡ್ ಮಾಡಿದರೆ ಅವರು ಈ ಥರ ಮಿನಿ ಆಲ್ಬಮ್ ರೆಡಿ ಮಾಡಿಕೊಡ್ತಾರೆ. ಆ್ಯಂಡ್ ನಿಮಗೆ 50 ಫೋಟೋಸ್ ಬೇಕೋ ಇಲ್ಲ 60 ಫೋಟೋಸ್ ಬೇಕೋ 100 ಬೇಕೋ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಸ್ಕೋಬೋದು. ನಾನು 50 ಮಾಡಿಸ್ಕೊಂಡೆ. ಸೊ ಇನ್ನೂ ಒಂದೆರಡು ಮಿಸ್ ಆಗಿದ್ದಾವೆ ಫೋಟೋ, ಸಾಕು ಸದ್ಯಕ್ಕೆ ಅಂದ್ಕೊಂಡು ಮಾಡಿಸ್ಕೊಂಡೆ. ಒಂದು 3-4 ಡೇಸಲ್ಲೆಲ್ಲ ಬಂತು. ಚೆನ್ನಾಗಿತ್ತು ಮಿನಿ ಆಲ್ಬಮ್ ಥರ. ಈ ನಮ್ಮ ಗುಂಡ ನೋಡಿ ಎಷ್ಟು ಚೆನ್ನಾಗಿ ನಗಿತವನೆ.
And ಮೆಮೊರಿ ಸೊ ಚೆನ್ನಾಗಿರುತ್ತೆ ಅಂತೇಳಿ ಆರ್ಡ್ರ್ ಮಾಡಿದ್ದೆ. ಫೈನಲಿ ಒಂದು 3-4 ಡೇಸಲ್ಲೆಲ್ಲ ಬಂತು ಅನಿಮಾ ನೋಡಿ. ಸೊ ನಿಮಗೂ ಬೇಕು ಅಂತಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಆ್ಯಂಡ್ ಅದಾದಮೇಲೆ ನನಗೆ ಸ್ವಲ್ಪ ಇಲ್ಲಿ ಕೆಲಸ ಇತ್ತು, ಹೊರಗಡೆ ಬಂದಿದ್ವಿ. ಸೊ ಇಲ್ಲಿ ಫೋಟೋ ಸ್ಟುಡಿಯೋಗೆ ಹೋಗಬೇಕಿತ್ತು, ಸ್ವಲ್ಪ ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಇಲ್ಲಿಗೆ ಬಂದೆ. ಬಟ್ ಅವರು ಸ್ಟುಡಿಯೋದವ್ರು ಇರಲಿಲ್ಲ. ಇಲ್ಲೇ ಹಿರಿಯೂರಲ್ಲಿ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಒಂದು ಏನು ಸ್ಟುಡಿಯೋ ಇದೆ, ಫೋಟೋ ತೆಗ್ಸೋಣ ಅಂತ ಬಂದೆ. ಬಟ್ ಅವರು ಊಟಕ್ಕೆ ಹೋಗಿದ್ದೀನಿ ಅಂತ ಅಂದರು. ಕಾಲ್ ಮಾಡಿದ್ದೆ. ಸರಿ ಅಂದ್ಕೊಂಡು ನಾನು ರಿಟರ್ನು ಮನೆಗೆ ಹೊರಟೆ. ಸರಿ, ನೆಕ್ಸ್ಟ್ ಟೈಮು ನಾಳೆ ಯಾವಾಗಾದರೂ ನೋಡೋಣ ಅಂತ ಹೇಳ್ಬಿಟ್ಟು ಅದೇ ಅಲ್ಲೇ ಬರ್ತಾನೆ ನಾನು, ನಮ್ಮ ಮನೆಯವರು, ಪಾಪು ಫ್ರೂಟ್ ಜ್ಯೂಸ್ ಕುಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ನಮ್ಮ ನಾದಿನಿ ಫೋನ್ ಮಾಡಿದ್ಲು, ಬೇಗ ಬನ್ನಿರಿ ಅಂತ. ಸೊ ನಾವು ಕೂಡ ಮನೆಗೋಗಿ ಮತ್ತು ನಾವು ಫ್ರೆಶಪ್ ಆಗಿ, ಮತ್ತೆ ಇನ್ನೊಂದು ಸಲ ಫ್ರೆಶಪ್ ಆಗಿ ಮತ್ತು ನಾವು ಬರ್ಡೇಗೆ ಬಂದ್ವಿ. ಆ್ಯಂಡ್ ಯಾರ ಬರ್ಡೇ ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ಅವರ ತಂಗಿ ಮಗ, ತಂಗಿ ಅಂದರೆ ಆಂಟಿ ಮಗಳು. ಸೊ ಅವನ ಬರ್ಡೇ ಇದೆ, 1 ಇಯರ್ ಬರ್ಡೇ. ಸೊ ಹಾಗಾಗಿ ಆ್ಯಂಡ್ ಬರ್ತಾನೆ ಇಲ್ಲಿ ಗಣೇಶನ್ನ ತಗೊಂಡು ಹೋಗ್ತಾಯಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ ಗಣೇಶ, ತುಂಬ ಚೆನ್ನಾಗಿತ್ತು. ಒಂಥರ ಬೇಜಾರಾಗುತ್ತೆ ಗಣೇಶ ಹೋಯ್ತಲ್ಲ ಅಂತ. ಸೊ ಈಗ ಪಾಪುಗೆ ಏನಾದರೂ ಗಿಫ್ಟ್ ತಗೊಂಡೋಗೋಣ, ಗಿಫ್ಟ್ ಅಂದರೆ ಬೇರೆ ಏನೋ, ಅವನು ಇನ್ನೂ ಚಿಕ್ಕವನಲ್ವಾ, ಸರಿ ಏನು ಬೇಡ ಬಟ್ಟೆ ತೊಗೊಂಡೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಬಂದ್ವಿ. ಇದು ಯಾವುದೋ ಫೇಮಸ್ಸು ಅಂಗಡಿ ಅಂತಪ್ಪ, ನನಗಷ್ಟು ಆಲ್ಮೋಸ್ಟು ನನಗೇನು ಇಲ್ಲಿ ಗೊತ್ತಿಲ್ಲ. ಹಿರಿಯೂರಲ್ಲಿ ಅಷ್ಟು, ದುರ್ಗದಲ್ಲಾದರೆ ನನಗೆ ಆಲ್ಮೋಸ್ಟ್ ಎಲ್ಲ ಗೊತ್ತು, ಬಟ್ ಹಿರಿಯೂರಲ್ಲಿ ಅಷ್ಟಕ್ಕಷ್ಟೇ ನನಗಷ್ಟು ಗೊತ್ತಿಲ್ಲ. ಸೊ ಅವನಿಗೆ ಬಟ್ಟೆ ತೊಗೊಂಡು ಈಗ ಹೊರಟ್ವಿ. ಶ್ರೀ ರೂಪ ಟೆಕ್ಸ್ಟೈಲ್ಸ್ ಅಂತ ನೋಡಿರಿ, ಚೆನ್ನಾಗಿತ್ತು, ವೆರೈಟಿ ಆಫ್ ಇತ್ತು. ಹಾಗೆ ಸ್ಯಾರಿ ಮೇಲೆ 10% ಆಫರ್ ಇದೆ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಬಟ್ ಇರೋ ಸ್ಯಾರಿನೇ ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಸೊ ಹಾಗಾಗಿ ಏನೂ ತಗೊಳೋದಕ್ಕೆ ಹೋಗಲಿಲ್ಲ. ಫೈನಲಿ ಇಲ್ಲಿ ಬರ್ಡೇಗೆ ಬಂದ್ವಿ. 1 ಇಯರ್ ಬರ್ಡೇ ಇವಂದು. ತೀರಾ ಗ್ರ್ಯಾಂಡು ಅಲ್ಲ, ತೀರಾ ಸಿಂಪಲ್ ಅಲ್ಲ, ತಕ್ಕ ಮಟ್ಟಿಗೆ ಆಯಿತು. ಫಸ್ಟ್ ಇಯರ್ ಬರ್ಡೇ ಅಲ್ವಾ. ಸೊ ಪಾಪ ಇವರು ಹಳ್ಳಿಯಿಂದ, ಚಿಲ್ಲಳ್ಳಿಯಿಂದ ಬಂದು ಇಲ್ಲಿ ಹಿರಿಯೂರಲ್ಲೇ ಒಂದು ಲಾಸ್ಟ್ ಟೈಮ್ ಪಾಪದು ಮಾಡಿದ್ವಲ್ಲ ವಿದುಷಿದು, ಸೊ ಅಲ್ಲೇ ಸಿಂಪಲ್ಲಾಗಿ ಹನಿ ಕೇಕ್ ಆರ್ಡ್ರು ಮಾಡಿ, ನಾವೇ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ, ಬೇರೆ ಯಾರೂ ಬಂದಿರಲಿಲ್ಲ. ಆ್ಯಂಡ್ ಕೇಕ್ ಕಟ್ಟಿಂಗ್ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತು ನಾವು ರಿಟರ್ನು ಚಿಲ್ಲಳಿಗೆ ಹೊರಟ್ವಿ. ಆ್ಯಂಡ್ ಯಾ, ಜಾಸ್ತಿ ಮಾತಾಡೋದು ಬೇಡ, ಕೊನೆವರೆಗೂ ವೀಡಿಯೋ ನೋಡಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ.
ನಾಗಮ್ಮನೆ ಕಾಣ್ತಾರೆ.
ಕ್ರೀಮ್ ಬೇಡ, ಒಂಚೂರು ಬ್ರೆಡ್ ಅಂತದ ಬಾಯಿ.
ಅವನು ಹೆದರ್ಕೆಣನೆ.
ಸುಮ್ ಫೋಟೋ ಹೊಡಿಸ್ಕೊಂಡ್ರೆ ಅಷ್ಟೇ, ಅವನೇನು ತಿಮ್ಮಲ್ಲ.
ಫೋಟೋ ತೆಗಿಬೇಕಾ?
ಅವನ್ ತಿಂದಿಲ್ಲ ಅಂದ್ರೆ ಅವ್ರ ಅಮ್ಮಂಗೆ. ನಿಂತ್ಕೊಳ್ರಿ, ಹೋಗು ನವೀನಣ್ಣ. ಏ ಸ್ವಲ್ಪ ನಗು, ಫೋಡ್ ತಗೋ, ನಗರಲ್ಲ ಮರ. ಯಾರಿದು? ಯಾ ನಿದ್ದೆ ಬಂದೈತಾ? ಪಚ್ಚಂತಿಯ ಪಚ್ಚಂತಿಯ ಪಚ್ಚಂತಿಯ. ತುಟಿ ನೋಡಿ ತುಟಿ.
And finally ಊರಿಗೆ ಬಂದ್ವಿ. ಇಲ್ಲೂ ಕೂಡ ಒಂದು ಕೇಕ್ ಕಟಿಂಗ್ ಇದೆ. ಸೊ ಅವ್ರ ಮಾವ ಬಂದಿರಲಿಲ್ಲ, ಸೋದ್ರ ಮಾವ ಬರ್ಡೇಗೆ. ಸೊ ಎಲ್ಲ ಗಾಡಿಗೆ ಹೋಗಿದ್ರಂತೆ. ಸೊ ಇಲ್ಲೇ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೇಕ್ ತೊಗೊಂಬಂದಿದ್ರು. ಆ್ಯಂಡ್ ಚೆನ್ನಾಗಿತ್ತು ಕೇಕ್ ಡಿಸೈನು ಎಲ್ಲ. ಇಲ್ಲಿ ಪಾಪು ಅವನು ತುಂಬ ಹೆದ್ರುಕೊಳ್ತಾ ಇದ್ದ. ಸೊ ಅವನಿಗೆ ಇದೆಲ್ಲ ಅಭ್ಯಾಸ ಎಲ್ಲ ಫಸ್ಟ್ ಟೈಮ್ ಅಲ್ವಾ, ಸೊ ಹಾಗಾಗಿ ತುಂಬ ಹೆದ್ರುಕೊಂಡಿದ್ದ ಪಾಪ. ಹಾಗೋ ಹಿಂಗೋ ಮಾಡಿ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿಸಿದ್ವಿ. ಆದ್ರೂ ಅಳ್ತಾ ಇದ್ದ, ಹಾಗೆ ಸಮಾಧಾನ ಮಾಡ್ತಾಯಿದ್ವಿ. ಕೇಕಂತೂ ಅವ್ನು ತಿಂದೇ ಇಲ್ಲ ಪಾಪ. ಅವನ ಬರ್ಡೇಲಿ ಅವನೇ ಕೇಕ್ ತಿಂದಿಲ್ಲ. ಅಟ್ಲೀಸ್ಟ್ ಒಂಚೂರು ಬ್ರೆಡ್ ಆದ್ರೂ ಇಟ್ಟರು ಕೂಡ ಅವನು ತಿನ್ನಲಿಲ್ಲ. ಸೊ ಸುಮ್ಮನೆ ಎಲ್ಲರೂ ಮುಖ ನೋಡಿ ಅಳ್ತಿದ್ದ. ಅವರಮ್ಮನ ಹತ್ರ ಹೋಗಬೇಕು ಅಂತ ಅವನು ಅವರಮ್ಮನ ಮುಖ ನೋಡಿ ಅಳ್ತಾ ಇದ್ದ ಪಾಪ. ಏನು ಮಾಡೋದು, ಬರ್ಡೇ ಬಾಯ್ ಅಳ್ತಾನೇ ಇದ್ದ ಇವತ್ತೆಲ್ಲ ಫುಲ್ಲು. ಸೊ ಇನ್ನೇನು ಮಾಡೋದು, ಹಾಗಾಗಿ ಎಲ್ರೂ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೊಟ್ಟಿದ್ದಾಯಿತು. ಲಾಸ್ಟಲ್ಲಿ ಆಮೇಲೆ ಎಲ್ರಿಗೂ ತಿನ್ನಿಸ್ದ ಪಾಪ ಅವನೇ. ಈಗ ನೀವು ನೋಡ್ಬೋದು ಯಾವ ಥರ ಬಾಯಲ್ಲಿಡ್ತಾರೆ ನೋಡಿ, ಅವನೇ ಬಾಯಲ್ಲಿ ಇಟ್ಕೊಂಡ. ಅದಾದಮೇಲೆ ಅವ್ರ ಮಾವಂಗೆ ಕೂಡ ತಿನ್ನಿಸ್ತಾ ನೋಡಿ ಹೆಂಗೆ ತಿನ್ನಿಸ್ತಾನೆ ಅಂತ. ಭಾರಿ ಚುರುಕು, ಭಾರಿ ಬುದ್ಧಿ ಈ ವಯಸ್ಸಿಗೆ. ಬಟ್ ಚೆನ್ನಾಗಿರ್ತಾನೆ, ಡೀಸೆಂಟಾಗಿ ಇರ್ತಾನೆ. ಹೊಸಬ್ರನ್ನ ಯಾರಾದರೂ ನೋಡಿದರೆ ಅಳ್ತಾ ಇರ್ತಾನೆ, ಹಿಂಗೆ ಚೆನ್ನಾಗಿರ್ತಾನೆ ಒಂಥರ ಸೈಲೆಂಟಾಗಿರ್ತಾನೆ. ಏನಾದರೂ ಸೌಂಡಾದರೆ ಅಳೋದು ಆ ಥರ ಮಾಡ್ತಾ ಇರ್ತಾನೆ. ಆ್ಯಂಡ್ ಈಗ ಅವರ ಮಾವಂಗೆ ಕೇಕ್ ತಿನ್ನಿಸ್ತಾ ಇದ್ದಾನೆ. ನಮ್ಮ ಮನೆಯವ್ರು ಹೋದರು ತಿನ್ಸೋಕ್ಕಂತ. ನಮ್ಮ ಮನೆಯವ್ರಿಗೂ ಅವನಿಗೂ ಡೆಡ್ ಆಪೋಸಿಟ್ಟು, ಆಗೋದೇ ಇಲ್ಲ ಅವರಿಬ್ರಿಗೂ. ಬಟ್ ಹೆಂಗೆಂಗೋ ಸದ್ಯ ಕೇಕು ತಿನ್ನಿಸ್ತಾ ನಮ್ಮ ಮನೆಯವ್ರಿಗೂ ಕೂಡ. ಆ್ಯಂಡ್ ಈಗ ಇಲ್ಲಿ ಕೇಕ್ ಕಟಿಂಗ್ ಮುಗಿಸ್ಕೊಂಡು ನಮ್ಮ ಮನೆಗೆ ಹೊರಡಬೇಕು. ಹೋಗಿ ನಮ್ಮ ಮಾವನ ಮಾತಾಡಿಸ್ಬೇಕು. ಇನ್ನೂ ಮನೆಗೆ ಹೋಗಿಲ್ಲ, ಇವಾಗ ಹೋಗಬೇಕು. ಹಾಗೆ ಇವರಿಗೆಲ್ಲ ಊಟಕ್ಕೆ ಇಟ್ಬಿಟ್ಟು, ಸೊ ಇವ್ರದ್ದು ಊಟ ಎಲ್ಲ ಆದಮೇಲೆ ಫಸ್ಟು ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹೊರಟೆ. ಆ್ಯಂಡ್ ಇಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಇವರು ಕೂಡ ಎಲ್ಲ ಸೆಲೆಬ್ರೇಷನ್ ಆಯಿತು. ಆ್ಯಂಡ್ ನಾನಿಲ್ಲಿ 12 ಗಂಟೆ 7 ನಿಮಿಷ ನೈಟು ಆವಾಗ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ನಾಯಿ ಸೌಂಡ್ ಅಂದರೆ ಸೌಂಡು ಬೊಗಳ್ತಾ ಇದ್ದಾವೆ, ಸೊ ಇಗ್ನೋರ್ ಮಾಡಿ. ಆ್ಯಂಡ್ ಇಲ್ಲಿ ಪಾಪುಗೆ ಅವ್ರ ಮಾವ ಕೇಕ್ ತಿನ್ನಿಸ್ತಾ ಇದ್ದಾರೆ.
ಸರ್.
ಬಂಗಾರ ಕಣಪ್ಪ ನೀನು, ಬಂಗಾರ ನೀನು, ಬಂಗಾರ ಅಲ್ಲ ನೀನು, ಬಂಗಾರನ. ಏ ಬಂಗಾರ ನಗೋ. ಏಯ್ ನೀ ನಮ್ಮನ್ ಬಂಗಾರ ಏನಪ್ಪ ನೀನು, ಬಂಗಾರ ಬಿಡಪ್ಪ. ನೋಡಿದ್ರೆ ಗೊತ್ತಾಗುತ್ತೆ ನೀನು ಶಕರ ನೀನು.
ನಾನು ಹೋದ್ರೆ ಮಾತ್ರ ನಮ್ಗೆ ಓಡೋದು, ನಾವು ಅಮ್ಮನಿ ಒಬ್ಳು ಹೋಗೋದಲ್ಲಿ.
ಪಾಪು.
ಪನಪನ ಒಂದು ವಿಡಿಯೋ ತೆಗಿ.
ಕರ್ರ ಕಾಣ್ತೈತೆ.
ಶಿಶು ಬರವಾ ಇದಕ್ಕೆ ಸ್ವಲ್ಪ ನೋಡಿ.
ಅಣಬೆ ಸಾರು ಗೈಸ್, ಅಪರೂಪಕ್ಕೆ ತಿಂತಾ ಇರೋದು. ಅಪರೂಪ ಅಂದರೆ ಎಷ್ಟೋ ವರ್ಷನೇ ಆಯಿತು ಅಂತ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿದೆ ಅಣಬೆ ಸಾರು. ಇಲ್ಲೇ ಎಲ್ಲೋ ಕಿತ್ಕೊಂಬಂದಿದ್ದು, ಚೆನ್ನಾಗೈತೆ. ಬನ್ನಿ ಬ್ಯಾಟಿಂಗ್ ಮಾಡೋಣ.
ಅನ್ನ ಸಾರು ಚೆನ್ನಾಗೈತೆ.
ಮತ್ತು ನಮ್ಮ ಆಂಟಿ ಮನೆಗೆ ಹೋಗಿದ್ವಿ, ಬೇಜಾರಾಗ್ತಾರೆ ಅಂತ ಹೋದ್ವಿ. ಸೊ ಅಲ್ಲಿ ಊಟ ಮಾಡಿರಿ ಅಂದರು. ನಮಗೆ ಊಟ ಬೇಡ, ಸ್ವೀಟನ್ನು ತಿಂತೀವಿ ಅಂತ ಹೇಳ್ಬಿಟ್ಟು ಸ್ವೀಟ್ ತಿನ್ಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. ಓಕೆ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರಲಾ? Bye, take care, lots of love, thanks for watching.